ಇವತ್ತು ಇದೇ ರೀತಿ ಆಗ್ತಾ ಹೋದರೆ, ಈ ಕಂಪ್ನಿಗಳು ಇಲ್ಲಿಂದ ಹೊರಗಡೆ ಹೋದರೆ ಮುಂದಿನ ದಿನಗಳಲ್ಲಿ economically we will be in a very very bad state.
State ನಮ್ಮ ಮಕ್ಕಳು ಉದ್ಯೋಗ.
ಉದ್ಯೋಗಗಳು ಜೊತೆಯಲ್ಲಿ ಇವತ್ತೇನು ನಿಮಗೆ ಉತ್ಪಾದನೆ ಆಗ್ತಾ ಇದೆ, ಇಷ್ಟೆಲ್ಲ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ಸ್ ಆಗ್ತಾ ಇದೆ, ಇದೆಲ್ಲವೂ ಕೂಡ ನಿಂತು ಹೋಗ್ತದೆ. ಇದಕ್ಕೆ ಏನು ಪ್ರಿವೆಂಟಿವ್ ಮೆಷರ್ಸ್ನ, ಏನು ಆ್ಯಕ್ಷನ್ಸ್ನ ತಗೊಳ್ತಾ ಇದ್ದಾರೆ ಈ ಸರ್ಕಾರ? ಜೊತೆಯಲ್ಲಿ ಏನಾದರೂ ಒಂದು ಏನು ಹೊಸದಾಗೆ ದೇವರಾಜಣ್ಣ ಅವರು ಹೇಳ್ದಂಗೆ ಇವತ್ತು ಸೆಪ್ಟೆಂಬರು ನವೆಂಬರ್ಗೆ ಏನೋ ಒಂದು ಮತ್ತೆ ಎರಡನೇ ಗಡುವು ಕೊಟ್ಟಿದ್ದಾರೆ ಅನ್ನೋದು ಇವತ್ತು ರಾಜ್ಯವ್ಯಾಪ್ತಿ ಮಾಧ್ಯಮಗಳಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥ ಹೇಳಿಕೆ ಇವತ್ತು ಚರ್ಚೆಯಲ್ಲಿದೆ. ಬಟ್ ಇದು 2 ತಿಂಗಳಲ್ಲಿ ಇದೆಲ್ಲವೂ ಕೂಡ ರಿಸಾಲ್ವ್ ಮಾಡ್ತಕ್ಕಂಥದಕ್ಕೆ ಸರ್ಕಾರದ ಕೈಯಲ್ಲಿ ಆಗತ್ತಾ? ಯಾಕೆಂದರೆ ಮಳೆ ಬಂದಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿ 3 ಅಡಿ, 4 ಅಡಿ, 5 ಅಡಿ ನೀರುಗಳು ಒಂದು ರೀತಿ ವೆನಿಸ್ ನಗರ ಥರ ಆಗೋಗ್ತಾ ಇದೆ Bengaluru.
ಹೌದು, very
It's totally converting into Venice. ಇದಕ್ಕೆ ಯಾವ ರೀತಿ ಸರ್ಕಾರ ಮುಂದಿನ ಹೆಜ್ಜೆಗಳು, ನಡೆಗಳು, ಕ್ರಮಗಳು ಯಾವ ರೀತಿ ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಒಂದು ಸ್ಪಷ್ಟನೆಯನ್ನು ಕೊಡಬೇಕಾಗ್ತದೆ ಇವತ್ತು ರಾಜ್ಯದ ಬೆಂಗಳೂರಿನ ನಾಗರಿಕರ ಒಂದು ಇವತ್ತೇನು ಪ್ರಶ್ನೆ ಮೂಡಿದೆ ಅವರ ಮನಸ್ಸುಗಳಲ್ಲಿ, ಅವ್ರಿಗೆ ಇದನ್ನು ಮುಂದಿಡಬೇಕಾಗ್ತದೆ. ಇದು ಸರ್ಕಾರದ ಕರ್ತವ್ಯವೂ ಹೌದು, ಜವಾಬ್ದಾರಿನೂ ಹೌದು. ಆದರೆ ಈ ರೀತಿ ಬೆಂಗಳೂರು ನಗರಕ್ಕೆ ಒಂದು ರೀತಿ ಗ್ಲೋಬಲ್ ಇನ್ವೆಸ್ಟರ್ಸ್ ಬರುವಂಥದ್ದು, ಆ CEOಗಳು ಬಂದು ನಿಂತಾಗ ಅಲ್ಲಿ ಇಲ್ಲಿ ಟ್ರಾವೆಲ್ ಆಗಬೇಕಾದ್ರೆ ಈ ರೀತಿ ಅವರು ರಸ್ತೆಗಳು, ಇವೆಲ್ಲ ಟ್ರಾಫಿಕ್ ಸಮಸ್ಯೆ ಎದುರು ನೋಡ್ತಕ್ಕಂಥದ್ದು, ಪಾಟ್ಹೋಲ್ಸ್ ನೋಡ್ತಕ್ಕಂಥದ್ದು, ಇವೆಲ್ಲ ಆದಾಗ ಎಲ್ಲಿಂದ ಇನ್ವೆಸ್ಟರ್ಸು ನಮ್ಮ ಬೆಂಗಳೂರು ನಗರಕ್ಕೆ ಇವರು ತಗೊಂಡು ಕರೆ ತರಲಿಕ್ಕಾಗ್ತದೆ? ಯಾಕೆಂದರೆ ಮಾತೆತ್ತಿದ್ರೆ ಇವತ್ತು ನಾವು ಎಂಥ ಯುಗದಲ್ಲಿದ್ದೀವಿ ಅಂದರೆ, ಎಂಥ ಟ್ರಾನ್ಸಿಷನ್ ಪೀರಿಯಡಲ್ಲಿ ಇದ್ದೀವಿ ಅಂದರೆ, we talk about artificial intelligence. ಒಂದು AI city ಆಗಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಷ್ಟು ಒಂದು ಪ್ರಾಮುಖ್ಯತೆಯನ್ನು ಇವತ್ತು ಪಡ್ಕೊಂಡಿದೆ ಇವತ್ತಿನ ಯುಗದಲ್ಲಿ. ಬಟ್ ಇಂಥ ಒಂದು AI ಸಿಟಿಯ ಒಂದು ಆಗಬೇಕಾಗಿರ್ತಕ್ಕಂಥ ಯುಗದಲ್ಲಿ ನೀವು ಈ ರೀತಿ ಒಂದು ಬೇಸಿಕ್ ಕಮ್ಯುನಿಟೀಸು ಇನ್ಫ್ರಾಸ್ಟ್ರಕ್ಚರ್ನ ನೀವು ಸರ್ಕಾರ ಪ್ರೊವೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಉತ್ತರ ಕೊಡಬೇಕು ಇದಕ್ಕೆ.
6th position Bengaluru.
6ನೇ ಪೊಸಿಷನಲ್ಲಿದೆ
Bengaluru ವರ್ಲ್ಡಲ್ಲಿ 6ನೇ ಪೊಸಿಷನ್.
ವರ್ಲ್ಡಲ್ಲಿ. ಹಾಗಾಗಿ ಇದು ಇವತ್ತು ಪ್ರಮುಖವಾದಂಥ ಅಂಶ ನಾವು ಪ್ರಶ್ನೆ ಮಾಡಬೇಕಾದಂಥ. ಪ್ಲಸ್ಸು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆನೂ ಕೂಡ ಇವತ್ತು ಹೇಳಿದ್ದೇವೆ. ಇದು ಕೂಡ ಸರ್ಕಾರ ಉತ್ತರ ಕೊಡಬೇಕು.
ಸರ್, ಈಗ ಮಾಧ್ಯಮಗಳು ಈ ಆಕ್ರೋಶ ಹೊರಹಾಕೋದನ್ನ ರಾಜಕೀಯ ಅಂತ ಹೇಳ್ತಾರೆ DCM. ಅವರು ಕೂಡ ರಾಜಕೀಯ ಮಾಡ್ತಿದ್ದಾರೆ ಪಾರ್ಟಿಗಳ ಜೊತೆ ಸೇರಿಕೊಂಡು.
ನೋಡಿ, ನಾನು ಒಂದು ಮಾತು ಹೇಳ್ತೀನಿ, ಮೋಹನ್ ದಾಸ್ ಪೈ ಅವರು ಪ್ರಾಮಿನೆಂಟಾಗೆ ವಾಯ್ಸ್ ಔಟ್ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಕಿರಣ್ ಮಜುಮ್ದಾರ್ ಶಾ ಅವರು, ಮೇಡಮ್ ಅವರು ಕೂಡ she is been a prominent voice on this issue. ಇವತ್ತು ಅವ್ರು ಯಾರು ಕೂಡ ಅವ್ರ ಮನೆ ಕೆಲಸ ಕೇಳ್ತಾ ಇಲ್ಲ. ಇಲ್ಲಿ ಸರ್ಕಾರದ ಹತ್ರ ಅವ್ರು ಯಾವುದೋ ಮನೆ ಕೆಲಸಕ್ಕೆ ಹೋಗಿರೋ ಅಂಥದ್ದಲ್ಲ.
ಇದು ಸಾರ್ವಜನಿಕರ ಕೆಲಸ. ಸಾರ್ವಜನಿಕರಿಗೆ ತೊಂದರೆ ಆಗಬೇಕಾದಂಥ ಸಂದರ್ಭದಲ್ಲಿ, ಸಮಸ್ಯೆ ಉಂಟಾದಂಥ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳಿಗಷ್ಟೇ ಇಲ್ಲಿ ಜವಾಬ್ದಾರಿ ಇಲ್ಲ,
ಸಾರ್ವಜನಿಕರು.
ಎಲ್ರಿಗೂ ಕೂಡ ಜವಾಬ್ದಾರಿ ಇದೆ. ಜವಾಬ್ದಾರಿಯನ್ನು ಮೆರೆದಿದ್ದಾರೆ. See, today as far as my knowledge, Mohan Das Pai ಅವರು is worth around 54 billion company. ಅದು ಅವ್ರ ಕಂಪ್ನಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಯಾರೋ ಸಣ್ಣ ಪುಟ್ಟ ವ್ಯಕ್ತಿಗಳು ಕೂಡ ಇದು ವಾಯ್ಸ್ ರೇಸ್ ಮಾಡ್ತಾ ಇರೋವಂಥದ್ದಲ್ಲ. ಅವ್ರನ್ನ ನೀವು ಯಾವ ರೀತಿ ಅವರು, ಯಾಕೆಂದರೆ ಉಪಮುಖ್ಯಮಂತ್ರಿಗಳು ಅದೇನೋ ಒಂದ್ಸಲಿ ಟೈಮ್ ಕೊಟ್ಟಿದ್ದು ನಾನು ನೋಡಿದೆ, ಅವ್ರನ್ನ ಹೋಗಿ ಭೇಟಿ ಮಾಡಿದ್ದಾರೆ. ಅದಾದಮೇಲೆ ಅದೇನೋ ಅವ್ರನ್ನ ಕೂರಿಸ್ಕೊಂಡು ಗಡುವು ಕೊಟ್ಟು ಮತ್ತಿನ್ನೊಂದು ಅಷ್ಟು ಆಫೀಸರ್ಸ್ಗೇನೋ ಲಿಂಕಪ್ ಮಾಡಿಕೊಟ್ರು ಅಂತ ಇವೆಲ್ಲ ವಿಷಯ ನಾನು ತಿಳ್ಕೊಂಡೆ. ಬಟ್ ಅದಾದಮೇಲೆ ಯಾವ ರೀತಿ ಆ್ಯಕ್ಷನ್ಸು ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಆಗಿದೆ, ಏನು ಮೂಮೆಂಟ್ಗಳಾಗಿದೆ? ಏನು ಮೂಮೆಂಟ್ಗಳು ಆಗದೆ ಹೋದಾಗ ಸುಮ್ಮನೆ ಬಂದು ಏನೋ ಕೇಳ್ತಾ ಇದ್ದಾರೆ ಟೈಮು, ಕಾಟಾಚಾರಕ್ಕೆ ಟೈಮ್ ಕೊಟ್ಟು ಒಂದು ಫೋಟೋ ಇಡ್ಸ್ಕೊಂಡು ಒಂದು ವೀಡಿಯೋ ಮಾಡಿಸ್ಕೊಂಡು ಅದನ್ನೇ ಒಂದು ಪ್ರಚಾರದ ಮೆಟೀರಿಯಲ್ ಆಗಿ ಇಟ್ಕೊಂಡು ಹೋಗ್ತಕ್ಕಂಥದ್ದಾದರೆ ಮತ್ತು ಇದನ್ನು ಸರಿಪಡಿಸೋ ಅಂಥವ್ರು ಯಾರು?
ಯಾರನ್ನು ಕೇಳಬೇಕು?
ಈಗ ನಮ್ಮೆಲ್ಲರದ್ದು ಜವಾಬ್ದಾರಿ ಇದೆ ಇದರಲ್ಲಿ. ಇದನ್ನು ನಾವು ರಾಜಕಾರಣ ಬೆರೆಸ್ತಕ್ಕಂಥದ್ದಕ್ಕೆ ಬೇರೆ ಬೇರೆ ವಿಷಯಗಳಿದೆ, ರಾಜಕಾರಣ ಮಾಡೋಣ. ಬಟ್ ಬೆಂಗಳೂರು ನಗರಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಬೆಂಗಳೂರಿನ ನಾಗರಿಕರು ಪ್ರತಿನಿತ್ಯ ಅನುಭವಿಸ್ತಾ ಇರ್ತಕ್ಕಂಥ ಯಾತನೆಗೆ ಇವತ್ತು ನಮ್ಮೆಲ್ಲರದ್ದು ಜವಾಬ್ದಾರಿ ಇದೆ. ನಾವು ಕೂಡ ಬೆಂಗಳೂರಿನ ನಾಗರಿಕರೇ ಇವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ಇವತ್ತು ನಮ್ಮ ಮಕ್ಳುಗಳು, ನಮ್ಮ ಕುಟುಂಬಸ್ಥರು, ನಿಮ್ಮ ಕುಟುಂಬಸ್ಥರು ಎಲ್ಲ ಹೆಂಗ್ ಓಡಾಡ್ಬೇಕ್ರಿ?